ಹೇಳಿದ್ರೆ ನಡುವೆ ಸರ್ಕಾರ ಹಣದ ರಾಶಿ, ಹಣದ ಸಮುದ್ರವನ್ನೇ ಹರಿಸಿದ್ದಾರೆ. ನಾವು ನಿಜವಾಗ್ಲೂ ಹೋಪ್ ಆಗಿದ್ದು ಚನ್ನಪಟ್ಟಣ ಮೂರನ್ನು ಗೆಲ್ಲುವಂತ ಅವಕಾಶ ನಮ್ಗಿದೆ ಅಂತೇಳಿ. ಆದ್ರೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ. ಅದಕ್ಕೆ ನಾವು ಏನ್ ಹೇಳಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದು ಇದೇ ರೀತಿ ಇರಲ್ಲ, ಮುಂದೆ ಚೇಂಜಸ್ ಆಗುತ್ತೆ. ನೋವಂತೂ ಆಗಿದೆ, ನಮ್ಗೆ ನೋವಂತಾಗಿದೆ. ಆದ್ರೆ ಎಂಬತ್ತೆಂಬತ್ತೈದು ಸಾವಿರ ಇಲ್ಲಿ ಚನ್ನಪಟ್ಟಣದೆಲ್ಲ ಮತವನ್ನ ನಮ್ಮ ಪಕ್ಷದ ನಮ್ಮ ಮಾಜಿ ಪ್ರಧಾನಿಗಳಾದಂತ ದೇವೇಗೌಡರ ಮೊಮ್ಮಗನಿಗೆ ಸಿಕ್ಕಿದೆ. ಎದೆಗುಂದುವಂತ ಅಗತ್ಯ ಇಲ್ಲ, ಭವಿಷ್ಯ ಇದೆ ಮುಂದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.